ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, operation Sindoor ಬಹಳಷ್ಟು ಅದ್ಭುತವಾಗಿ ನಡೆದಿದೆ ಅನ್ನೋದು ಇಡೀ ದೇಶಕ್ಕೆ ಮತ್ತು ಜಗತ್ತಿಗೆ ಗೊತ್ತು. ಆದರೆ ಈಗ Narendra Modi mission P O K button ಅನ್ನು ಕೂಡ ಒತ್ತಿದ್ದಾರೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತೀನಿ. ಇದರ ಜೊತೆಗೆ ಆಪರೇಷನ್ ಸಿಂಧೂರಲ್ಲಿ ಯಾರೆಲ್ಲ ಪಾಕಿಸ್ತಾನದ ಪರ ನಿಂತಿದ್ರೋ ಅವರಿಗೂ ದೊಡ್ಡದಾದ ಏಟನ್ನು ಭಾರತ ಕೊಡ್ತಾ ಇದೆ. ಜೊತೆಗೆ ಪಾಕಿಸ್ತಾನದಲ್ಲಿ ನ್ಯೂಕ್ಲಿಯರಿಂದ ಏನೆಲ್ಲ ಆಗ್ತಾ ಇದೆ ಅದನ್ನು ಸಾಕ್ಷಿ ಸಮೇತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಏನನ್ನಿಸುತ್ತೆ? ಮಿಷನ್ ಪಿ ಒ ಕೆನ ಪ್ರಧಾನಿ Narendra Modi ಶುರು ಮಾಡಿದ್ದಾರಾ, ಇಲ್ಲ ಅಂದರೆ ಅದನ್ನು ಇನ್ನೂ ಮಾಡಬೇಕಾ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಪಿ ಒ ಕೆ ವಿಚಾರದಲ್ಲಿ ವಿದೇಶಾಂಗ ಸಚಿವಾಲಯ ಹೇಳ್ತಾ ಇರೋದೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪ್ರಧಾನಿ Narendra Modi ಹೇಳಿಕೆಯ ಬೆನ್ನಲ್ಲೇ ಮೊನ್ನೆ ವಿದೇಶಾಂಗ ಸಚಿವಾಲಯ ಮಹತ್ವಪೂರ್ಣ ಪ್ರೆಸ್ ಕಾನ್ಫರೆನ್ಸ್ ಮಾಡಿತ್ತು. ಬಹಳಷ್ಟು ಜನರು ಅದರ ಕಡೆ ಗಮನವನ್ನು ಕೊಟ್ಟಿಲ್ಲ. ವಿದೇಶಾಂಗ ಸಚಿವಾಲಯ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾ ಇದೆ, pakistan ಪಿ ಒ ಕೆ ಖಾಲಿ ಮಾಡಬೇಕು, ಎಷ್ಟು ಬೇಗ ಖಾಲಿ ಮಾಡ್ತೀರೋ ಅಷ್ಟು ಒಳ್ಳೆಯದು ಅಂತ. ಇಲ್ಲಿ ವಿದೇಶಾಂಗ ಸಚಿವಾಲಯ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಇದಕ್ಕೂ ಮೊದಲು ಮೋದಿ ಕೂಡ ಹೇಳಿದ್ರು. ಇದರ ಅರ್ಥ ಪಿ ಒ ಕೆ ಬಟನ್ ಅನ್ನು ಒತ್ತಿದ್ರಾ ಅನ್ನೋದನ್ನ ನಾನು ಹೇಳ್ತೀನಿ. ಅದಕ್ಕೂ ಮೊದಲು ರಾಜಕೀಯ ಕಥೆಗಳನ್ನು ನೋಡೋಣ. ಇನ್ನು ಯುದ್ಧ ಅನ್ನೋದು ಮುಗಿದು ನಾಲ್ಕು ದಿನ ಆಗಿಲ್ಲ. aam aadmi ಕರೋಲ್ ಬಾಗಲ್ಲಿ ಒಂದು ದೊಡ್ಡ ಬ್ಯಾನರ್ ಹಾಕೊಂಡಿದೆ, ಪಿ ಒ ಕೆ ಕಾ ತೋಡ ಮೌಕ ಮೋದಿ ಕಾ ದೇಶ್ ಕೋ ದೋಖಾ ಅಂತ. ಅಲ್ಲಿಗೆ Narendra Modi ಭಾರತಕ್ಕೆ ಮೋಸವನ್ನು ಮಾಡಿದ್ದಾರೆ ಅನ್ನೋದನ್ನ ಬಿಂಬಿಸೋಕೆ aam aadmi ನಿಂತಿದೆ. ಈ aam aadmi ಕಥೆಯನ್ನು ನಾನೇನು ಹೇಳಬೇಕಾಗಿಲ್ಲ, ಇಡೀ ದೇಶಕ್ಕೆ ಗೊತ್ತಿರೋ ವಿಚಾರ. ಇಡೀ ಜಗತ್ತು ಭಾರತ ಮತ್ತು ಭಾರತೀಯ ಸೇನೆಯನ್ನು ಹೊಗಳ್ತಾ ಇದೆ, ಇಂತಹ operation Sindoor ಮಾಡಿದ್ದಾರೆ ಅಂತ, ಹೇಗೆ ಪಾಕಿಸ್ತಾನದ ಒಳಗೆ ನುಗ್ಗಿ ನುಗ್ಗಿ ಹೊಡೆದ್ರು ಅಂತ. ಆದರೆ ಇಲ್ಲಿ ಒಳ್ಳೆ ತಮಾಷೆ ನಡೀತಾ ಇದೆ. ಬಿ ಎಸ್ ಎಫ್ ಯೋಧ ಪೂರ್ಣಂ ಕುಮಾರ್ ಅವರನ್ನ ಪಂಜಾಬ್ ಫಿರೋಜ್ಪುರದ ಬಾರ್ಡರ್ ಹತ್ರ ಮಿಸ್ ಆಗಿ ಪಾಕಿಸ್ತಾನದ ನೆಲಕ್ಕೆ ಹೋಗಿದ್ರು. ಅಲ್ಲಿ ಅವರನ್ನ ಬಂಧಿಸಲಾಗಿತ್ತು. ಅವ್ರನ್ನ ಈಗ pakistan ಬಿಡುಗಡೆ ಮಾಡಿದೆ. ಇದರಲ್ಲೂ ರಾಜಕೀಯ ಅನ್ನೋದು ನಡೀತಾ ಇತ್ತು. ಒಂದಷ್ಟು ಜನರು ಕಮೆಂಟ್ಸ್ ಮಾಡಿ, ಏನ್ರಿ ಮೋದಿ ಒಬ್ಬ ಯೋಧನನ್ನ ಬಿಡಿಸೋಕೆ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರು. ಅಲ್ಲಿ ಪಾಕಿಸ್ತಾನಕ್ಕೆ ಏನೆಲ್ಲ ಮಾಡಬೇಕೋ ಮಾಡಿ ಆಗೋಗಿತ್ತು. pakistan ನಮಗೆ ಬ್ಲ್ಯಾಕ್ ಮೇಲ್ ಕೂಡ ಮಾಡೋಕೆ ಆಗಿರ್ಲಿಲ್ಲ. ನಿಮ್ಮ ಸೈನಿಕ ನಮ್ಮ ಹತ್ರ ಇದ್ದಾನೆ, ಅವನನ್ನು ಹೊಡೆದು ಹಾಕ್ತೀವಿ ಅಂತ. ಇಲ್ಲಿ ಯಾವಾಗ ಆಪರೇಷನ್ ಸಿಂಧೂರದಲ್ಲಿ ಪಾಕಿಗಳಿಗೆ ಬಿದ್ದ ಏಟು ಅಲ್ಲಿ ನಮ್ಮ ಯೋಧನನ್ನ ಬಿಟ್ಟು ಕಳಿಸೋ ಪರಿಸ್ಥಿತಿಗೆ ತಂದಿದೆ. ಯಾರೆಲ್ಲ ಮೋದಿ ಅವರನ್ನ ನಿಂದನೆ ಮಾಡ್ತಾ ಇದ್ರೋ ಅವರೆಲ್ಲ ಸ್ವಲ್ಪ ಬಿ ಎಸ್ ಎಫ್ ಯೋಧನ ಪತ್ನಿ ಮಾತಾಡಿರೋದನ್ನ ನೋಡ್ಕೊಂಡು ಬನ್ನಿ.
जी है तो सब चीज़ पॉसिबल है, क्योंकि देखिए जो बाईस तारीख को जो pahalgam अटैक हुआ था, उन्होंने पंद्रह से बीस दिन में जो operation Sindoor करके सबके सुहाग का बदला लिया, जिसका नाम रखा गया था operation Sindoor. उसके तीन से चार दिन बाद मेरे सुहाग को उन्होंने रिटर्न लाया है। तो मैं उनको हाथ जोड़ कर बहुत बहुत धन्यवाद देना चाहती हूँ।
ನೋಡಿದ್ರಲ್ಲ, ಬಿ ಎಸ್ ಎಫ್ ಯೋಧನ ಪತ್ನಿ ಹೇಳ್ತಾ ಇದ್ದಾರೆ, ಮೋದಿ ಇದ್ರೆ ಎಲ್ಲವೂ ಸಾಧ್ಯ, ನನ್ನ ಸಿಂಧೂರವನ್ನ ಉಳಿಸಿದ್ದಾರೆ, ನನ್ನ ಪತಿಯನ್ನ ವಾಪಸ್ ಕರ್ಕೊಂಡು ಬಂದಿದ್ದಾರೆ ಅನ್ನೋದನ್ನ. ಆದರೆ ಅಲ್ಲೂ ರಾಜಕೀಯವನ್ನ ಮಾಡ್ತಾರೆ. Narendra Modi B S F ಯೋಧನನ್ನ ವಾಪಸ್ ಕರ್ಕೊಂಡು ಬರೋಕೆ ಆಗಿಲ್ಲ ಅಂತ.
ಆದರೆ ಮೋದಿ ಪದೇ ಪದೇ ತೋರಿಸ್ತಾ ಇದ್ದಾರೆ ಯಾವುದೇ ರಾಜಿ ಇಲ್ಲ ಅನ್ನೋದನ್ನ. ಎಂಟು ನೇವಿ ಅಧಿಕಾರಿಗಳಿಗೆ ಗಲ್ಲು ಶಿಕ್ಷೆ ಅನ್ನೋದು ಆಗಿತ್ತು. ಆಗಲೂ ತಮಾಷೆಯನ್ನ ಮಾಡ್ತಾ ಇದ್ರು, ಮೋದಿ ಏನ್ರಿ ಮಾಡ್ತಾ ಇದ್ದಾರೆ, ಅಲ್ಲಿ ಎಂಟು ಜನರಿಗೆ ಗಲ್ಲು ಶಿಕ್ಷೆಯನ್ನ ಕೊಟ್ಟಿದ್ದಾರೆ ಅಂತ. ಮೋದಿ ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾನೂ ಇದ್ರು. ಆಗ ಅದೆಲ್ಲವನ್ನ ಕ್ಯಾನ್ಸಲ್ ಮಾಡಿಸಿ ಎಂಟು ನೇವಿ ಅಧಿಕಾರಿಗಳನ್ನ ಕರೆತಂದಿದ್ದು ಇದೇ ಮೋದಿ. ಇನ್ನು ಅಭಿನಂದನ್ ಅವರನ್ನ ಯಾರು ತಾನೇ ಮರೆಯೋಕೆ ಸಾಧ್ಯ? ಅವರು ಕೂಡ ಏರ್ ಸ್ಟ್ರೈಕ್ ಮಾಡುವಾಗ ಪಾಕಿಸ್ತಾನದ ಒಳಗೆ ಇಳಿದು ಅಲ್ಲಿ ಸಿಕ್ಕಿಬಿದ್ದಿದ್ರು. ಆಗಲೂ ಭಾರತ ಹೇಳಿದ್ದು ಅಭಿನಂದನ್ ಅವರನ್ನ ಬಿಡಿ, ಇಲ್ಲ ಅಂದ್ರೆ ಭಾರತ ಕೊಡೋ ಹೊಡೆತಕ್ಕೆ ನೀವು ಉಳಿಯೋದು ಇಲ್ಲ ಅಂತ. ಇಲ್ಲಿ ಸರಿಯಾಗಿ ನೋಡ್ರಿ, ನಮ್ಮ ವ್ಯವಸ್ಥೆಯನ್ನು ಎಲ್ಲಿಗೆ ತಗೊಂಡು ಹೋಗಬೇಕು ಅನ್ನೋ ಚಿಂತನೆಯನ್ನ ದೇಶ ವಿರೋಧಿ ಪಕ್ಷಗಳ ಹಾಗೆ ಇರೋರು ಮಾಡ್ತಾನೇ ಇದ್ದಾರೆ. ಗೆಳೆಯರೆ, ಪಿ ಒ ಕೆ ವಿಚಾರಕ್ಕೆ ಹೋಗೋಣ. ಅದಕ್ಕೂ ಮೊದಲು ಪಾಕಿಸ್ತಾನದಿಂದ ಒಂದು ವಿಡಿಯೋ ಬಂದಿದೆ, ಅದರಲ್ಲಿ ಮಜಾ ಇದೆ, ಅದನ್ನು ನೋಡ್ಕೊಂಡು ಬರೋಣ. ಯಾಕಂದ್ರೆ ಪಾಕಿಸ್ತಾನದಲ್ಲಿ ಜನರು ಯಾವ ರೀತಿ ನಶೆಯಲ್ಲಿ ಮಾತಾಡ್ತಾರೆ, ಅದರಲ್ಲೂ ಒಬ್ಬ ಸಂಸದೆ ಏನು ಮಾತಾಡಿದ್ದಾಳೆ ನೋಡಿ.
अस्सी घंटे की लड़ाई में भारत के पिचानवे अरब, एक रफ एस्टिमेट के मुताबिक पिचानवे अरब डॉलर्स तहते हो गए हैं और उनमें से जो सत्तर बिलियन डॉलर हैं वो सिर्फ अल्हम्दुलिल्लाह pakistan ने अल्लाह की मदद और नुसरत से पिछले सिर्फ छह घंटे में, बुनियानुल मरसूस के छह घंटे के अंदर सत्तर बिलियन डॉलर भारत के तहते हो गए हैं। और ये pakistan ने बता दिया था कि अगर अब भी ना समझे तो अगली बारी तुम्हारी इकोनॉमी की है। और ये वही इकोनॉमी थी, उनको अंदाजा हो गया कि जो फौज सिर्फ छह घंटे में सत्तर बिलियन डॉलर उड़ा कर तक रख सकती है, वो जब अडानी और अंबानी की एम्पायर्स के ऊपर हमला करेंगे तो क्या होगा। यही वजह थी कि भारत रोता पीटता ट्रम्प के पास पहुंचा, रोता पीटता सऊदी अरब के पास पहुंचा, रोता पीटता यू ए ई के पास पहुंचा कि बचाओ बचाओ के दो हजार सैंतालीस का जो ख्वाब है वो चकनाचूर हुआ जाता है।
ನೋಡಿದ್ರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ದಾರೆ ಯಾವ ನಶೆಯಲ್ಲಿ ಮಾತಾಡ್ತಾ ಇದ್ದಾಳೆ ಅಂತ. ಎಪ್ಪತ್ತು ಬಿಲಿಯನ್ ಡಾಲರಲ್ಲಿ ತೊಂಬತ್ತೈದು ಬಿಲಿಯನ್ ಡಾಲರ್ ಭಾರತ ಪಾಕಿಸ್ತಾನದಲ್ಲಿ ನುಂಗಿ ಹಾಕಿದೆಯಂತೆ. ಜನರು ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ದಾರೆ. ಅದಾನಿ ಅಂಬಾನಿ ವಿಷಯ ಮಾತಾಡ್ತಾ ಇದ್ದಾಳೆ, ಅಂಬಾನಿ ಪತ್ನಿ ನೀತಾ ಅಂಬಾನಿ ಹಾಕ್ತಾರಲ್ಲ ಕತ್ತಲ್ಲಿ ಹಾರ ಡಾಲರ್, ಅಷ್ಟು ಪಾಕಿಸ್ತಾನದ ಎಕನಾಮಿ ಇದೆ, ಈ ಥರ ಮಾತಾಡೋದನ್ನು ಬಿಡ್ಲಿ ಅಂತಿದ್ದಾರೆ. ಅಲ್ಲ ರೀ, ಭಾರತದ ಎಕನಾಮಿ ಬಿದ್ದು ಹೋಗಿದೆಯಂತೆ ಈಕೆ ಹೇಳ್ತಾ ಇದ್ದಾಳೆ. ಯಾವುದೇ ದೇಶ ಆದರೂ ಯುದ್ಧ ಶುರುವಾದಾಗ ಸ್ವಲ್ಪ ಷೇರು ಮಾರುಕಟ್ಟೆಯಲ್ಲಿ ಏರಿಳಿಕೆ ಆಗೇ ಆಗುತ್ತೆ. ಅದಾದ ನಂತರ ಏನಾಗಿದೆ ಅನ್ನೋದನ್ನು ನೋಡಬೇಕಲ್ವಾ. ಈಗ ನಿನ್ನೆಯ ಷೇರು ಮಾರುಕಟ್ಟೆಯನ್ನು ನಾನೇನು ಹೇಳಬೇಕಾಗಿಲ್ಲ, ಅದು ನೀವು ನೋಡಿದರೂ ಕೂಡ ನಿಮಗೂ ತೋರಿಸುತ್ತೆ ಗೂಗಲಲ್ಲಿ. ಫುಲ್ ಮೇಲಕ್ಕೆ ಹೋಗ್ತಾನೇ ಇದೆ. ಆದರೆ ಪಾಕಿಸ್ತಾನದ್ದು ಮಾತ್ರ ಮಕಾಡೆ ಮಲಗಿರೋ ಎಕನಾಮಿ ಮೇಲಕ್ಕೆ ಹಗ್ಗ ಚೈನು ಎಲ್ಲವನ್ನು ಹಾಕೊಂಡು ಹೇಳೋದ್ರೂ ಬರ್ತಾ ಇಲ್ಲ. ಪಾಕಿಸ್ತಾನಕ್ಕೆ ಎಲ್ಲವನ್ನ ಕೊಡಬಹುದು ಸರಿ, ಆದರೆ ಈ ಬಡ್ಡಿ ಮಕ್ಕಳಿಗೆ ಬುದ್ಧಿಯನ್ನು ಎಲ್ಲಿಂದ ತಗೊಂಡು ಬಂದು ಕೊಡೋಣ? ಅಲ್ಲಿಗೆ ಪಾಕಿಸ್ತಾನದ ಜನರಿಗೆ ಒಂದು ನೆರೇಟಿವ್ ಸೃಷ್ಟಿ ಮಾಡೋದು, ನಾವು ಭಾರತಕ್ಕೆ ಒಡೆದು ಎಲ್ಲವನ್ನ ಬೀಳಿಸಿದ್ದೀವಿ, ಅದನ್ನು ತಡ್ಕೊಳ್ಳೋಕೆ ಆಗದೆ ಭಾರತ ಅಮೆರಿಕದ ಹತ್ರ ಹೋಗಿ ಕಾಲನ್ನು ಹಿಡ್ಕೊಂಡಿತ್ತು ಅಂತಾರೆ. ಎಲ್ಲಿಂದ ನಗಬೇಕು ಪಾಕಿಸ್ತಾನದ ಸಂಸದರು ಮಾತಾಡೋದನ್ನು ನೋಡ್ತಾ ಇದ್ರೆ. ಇನ್ನು ಪಾಕಿಸ್ತಾನದ ನ್ಯೂಕ್ಲಿಯರ್ ರೇಡಿಯೇಷನ್ ಲೀಕ್ ಬಗ್ಗೆ ಅಮೆರಿಕದಲ್ಲಿ ಕೇಳಿದ್ರೆ ಅವರು ಏನನ್ನ ಹೇಳಿದ್ದಾರೆ? ಇಲ್ಲೊಂದು ದೊಡ್ಡ ಸತ್ಯ ಇದೆ, ಈ ವಿಡಿಯೋ ನೋಡಿ.
A Team to uh, Islamabad or Pakistan following the reports that there have been leaks of nuclear radiation in some of the secure Pakistani sites?
I have nothing to preview on that at this time.
Uh, I have one more question.
Uh, sorry, uh, I think that's
Follow up. Thank you.
ಇಲ್ಲಿ ಅಮೆರಿಕವನ್ನ ಕೇಳ್ತಾರೆ, ಪಾಕಿಸ್ತಾನದಲ್ಲಿ ನ್ಯೂಕ್ಲಿಯರ್ ಲೀಕ್ ಆಗ್ತಾ ಇದೆ, ಅದರ ರೇಡಿಯೇಷನ್ ಈ ಥರ ಎಲ್ಲ ಪ್ರಾಬ್ಲಮ್ ಮಾಡ್ತಾ ಇದೆ, ಅಲ್ಲಿಗೆ ನಿಮ್ಮ ವಿಮಾನ ಹೋಗಿದೆಯಲ್ಲ ಏನು ಹೇಳ್ತೀರಿ ಅಂದರೆ ಅದಕ್ಕೆ america ಉತ್ತರವನ್ನೇ ಕೊಡಲ್ಲ. ಯಾವಾಗ ಉತ್ತರವನ್ನು ಕೊಡಲ್ಲ ಅಂತ ಹೇಳ್ತಾರೋ ಅಲ್ಲೇ ದೊಡ್ಡ ಉತ್ತರ ಇರುತ್ತೆ. ಈಗ ನಮಗೆ ಬರ್ತಾ ಇರೋ ಮಾಹಿತಿ ಪ್ರಕಾರ ಕಿರಾನಾ ಹಿಲ್ ಸುತ್ತ ಎಲ್ಲ ಹಳ್ಳಿಗಳನ್ನು ಖಾಲಿ ಮಾಡಿಸ್ತಾ ಇದ್ದಾರೆ. ಒಟ್ಟು ಮುನ್ನೂರಕ್ಕಿಂತ ಹೆಚ್ಚು ಜನರು ಈಗಾಗಲೇ ಸತ್ತು ಹೋಗಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನೊಂದು ಹತ್ತು ದಿನದಲ್ಲಿ ಮೋದಿ ಕದನ ವಿರಾಮ ಯಾಕೆ ಒಪ್ಪಿಕೊಂಡ್ರು ಅನ್ನೋರಿಗೆ ಉತ್ತರ ಖಂಡಿತ ಪೂರ್ತಿಯಾಗಿ ಸಿಗುತ್ತೆ. ಇನ್ನು ಪಾಕಿಸ್ತಾನದ ವಾಯುಸೇನೆಯ ಐದು ಪೈಲಟ್ಗಳು ಸತ್ತು ಹೋಗಿದ್ದಾರೆ. ಪಾಕಿಸ್ತಾನದ ಐವತ್ತಕ್ಕಿಂತ ಹೆಚ್ಚು ಸೈನಿಕರು ಸತ್ತಿದ್ದಾರೆ. ಆದರೆ ಪಾಕಿಗಳು ಹೇಳೋದು ಗೊತ್ತಲ್ಲ, ಅವರು ಎಷ್ಟೇ ಆದರೂ ಸೈನಿಕರ ಶವಗಳನ್ನು ತೆಗೆದುಕೊಳ್ಳೋಕೆ ಬರದವರು. ಹನ್ನೊಂದು ಜನರು ಸತ್ತಿದ್ದಾರೆ ಅಷ್ಟೇ ಅಂತ ಹೇಳ್ಕೊಳ್ತಾ ಇದ್ದಾರೆ. ಈಗ ಅವರ ಫೈಟರ್ ಜೆಟ್ ಭಾರತ ಒಡೆದು ಹಾಕಿದೆ. ಅವುಗಳನ್ನು pakistan ಮತ್ತೆ ಖರೀದಿಯನ್ನ ಮಾಡಬೇಕು. ಆಮೇಲೆ ಒಬ್ಬ ಪೈಲಟ್ ಸತ್ತರೆ ಅವರಿಗೆ ವರ್ಷಾನುಗಟ್ಟಲೆ ತರಬೇತಿಯನ್ನು ಕೊಟ್ಟಿರ್ತಾರೆ, ಅದು ಅಲ್ಲಿಗೆ ಮುಗಿದು ಹೋಗುತ್ತೆ. ಮತ್ತೆ ಇನ್ನೊಬ್ಬ ಪೈಲಟ್ ರೆಡಿ ಮಾಡಬೇಕು ಅಂದರೆ ಸೊನ್ನೆಯಿಂದ ತರಬೇತಿ ಕೊಡಬೇಕಾಗತ್ತೆ. ಐದು ಪೈಲಟ್ಗಳು ಸತ್ತು ಹೋಗಿದ್ದಾರೆ ಅಂದರೆ ಪಾಕಿಸ್ತಾನಕ್ಕೆ ಎಷ್ಟು ದೊಡ್ಡ ಹೊಡೆತ ಅನ್ನೋದನ್ನು ಯೋಚನೆ ಮಾಡಿ. ಇನ್ನು ಟರ್ಕಿ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಸಾಥ್ ಕೊಟ್ಟಿತ್ತು, ಮುನ್ನೂರ ಐವತ್ತು ಡ್ರೋನ್ಗಳನ್ನು ಕೊಟ್ಟಿತ್ತು. ಅವುಗಳನ್ನು ಆಪರೇಟ್ ಮಾಡೋಕೆ ಇಬ್ಬರು ಪೈಲಟ್ಗಳನ್ನು ಕಳಿಸಿಕೊಟ್ಟಿತ್ತು. ಅಲ್ಲಿಗೆ ಟರ್ಕಿ ನೇರವಾಗಿ ಭಾರತದ ಮೇಲೆ ಯುದ್ಧವನ್ನು ಮಾಡಿದ ಹಾಗೆ. ಆದರೆ ಭಾರತದ ಸೇನೆ ಅವರನ್ನು ಜನ್ನತಿಗೆ ಕಳಿಸಿಕೊಟ್ಟಿದೆ. ಈಗ ಟರ್ಕಿಯ ಮುಖವಾಡ ಕಳಚಿ ಬೀಳ್ತಾ ಇದೆ. ಹಾಗಾಗಿ ಟರ್ಕಿಯ ವಿರುದ್ಧ ಭಾರತ ಬಾಯ್ಕಾಟ್ ಅಸ್ತ್ರವನ್ನು ಬಳಸ್ತಾ ಇದೆ. ಇಲ್ಲಿಯವರೆಗೆ ಟರ್ಕಿಗೆ ಬುಕ್ ಆಗಿದ್ದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಟಿಕೆಟ್ಗಳು ಕ್ಯಾನ್ಸಲ್ ಆಗಿವೆ. ಟರ್ಕಿಯಲ್ಲಿ ಭೂಕಂಪ ಬಂದಾಗ ಅವರಿಗೆ ಸಹಾಯವನ್ನು ಮಾಡಿದ್ದು, ಅವರ ಜೀವವನ್ನು ಉಳಿಸಿದ್ದು ಭಾರತ. ಆದರೆ ಅದೆಲ್ಲವನ್ನ ಮರೆತು ಕೇವಲ ಧರ್ಮದ ಅಮಲಿನಲ್ಲಿರೋ ಇವರೆಲ್ಲ ಪಾಕಿಸ್ತಾನಕ್ಕೆ, ಅದರಲ್ಲೂ ಉಗ್ರರಿಗೆ ಸಹಾಯವನ್ನು ಮಾಡ್ತಾರೆ ಅಂದರೆ ಬಾಯ್ಕಟ್ ಮಾಡಬೇಕು ಅನ್ನೋದು ಈಗ ಕೇಳಿ ಬರ್ತಾ ಇದೆ. ಗೆಳೆಯರೆ, ಪ್ರತಿ ವರ್ಷ ಟರ್ಕಿಯಲ್ಲಿ ಎಂಟರಿಂದ ಹತ್ತು ಹಿಂದಿ ಸಿನಿಮಾಗಳ ಶೂಟಿಂಗ್ ಆಗತ್ತೆ. ನೂರಕ್ಕಿಂತ ಹೆಚ್ಚು ಸೀರಿಯಲ್ಗಳ ಶೂಟಿಂಗ್ ಕೂಡ ಆಗತ್ತೆ. ಅವುಗಳನ್ನು ಬಂದ್ ಮಾಡಬೇಕು. ಆದರೆ ಬಾಲಿವುಡ್ನ ಬಹಳಷ್ಟು ಜನರು ಇದಕ್ಕೆ ರೆಡಿ ಇದ್ದಾರಾ? ಅದರಲ್ಲೂ ಈ ಖಾನ್ಗಳಿದ್ದಾರಲ್ಲ, ಇವರು ಅಲ್ಲಿ ಶೂಟಿಂಗ್ ಮಾಡೋದೇ ಇರ್ತಾರಾ? ಈಗ ಸೈಫ್ ಅಲಿ ಖಾನ್ ಅವರ ಒಂದು ಚಿತ್ರ ಕೂಡ ಅಲ್ಲೇ ಶೂಟಿಂಗ್ ಆಗ್ತಾ ಇದೆ. ಅದು ಪೂರ್ತಿ ಸಿನಿಮಾ ಅಲ್ಲೇ ಶೂಟಿಂಗು. ಅದನ್ನು ಸ್ಥಗಿತಗೊಳಿಸ್ತಾರಾ ಅಂದರೆ ನನಗೆ ಅನುಮಾನ. ಯಾಕಂದರೆ ಶಾರುಖ್ ಖಾನ್ ಮೊನ್ನೆ ಅಷ್ಟೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಮ್ಮಪ್ಪ ಹುಟ್ಟಿದ್ದೇ ಪಾಕಿಸ್ತಾನದಲ್ಲಿ ಅನ್ನೋದನ್ನು ಅವರೇ ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಪಾಕಿಸ್ತಾನದ ಮೇಲೆ ಪ್ರೀತಿ ಹೋಗೋದು ಅನುಮಾನ. ಅದರಲ್ಲೂ ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೆದಾಗ, ಅದರಲ್ಲೂ operation Sindoor ನಡೆದಾಗ ಈ ಹೇಳಿಕೆಯನ್ನು ಯಾಕೆ ಕೊಟ್ಟಿದ್ದಾರೆ ಅನ್ನೋದನ್ನು ಅರ್ಥವನ್ನು ಮಾಡಿಕೊಳ್ಳದೆ ಇರೋಷ್ಟು ದಡ್ಡರ ಭಾರತೀಯರು. ಒಂದು ವರ್ಷದಲ್ಲಿ ಸುಮಾರು ಮೂರು ಲಕ್ಷದಷ್ಟು ಟೂರಿಸ್ಟ್ ಟರ್ಕಿಗೆ ಹೋಗ್ತಾರೆ. ಭಾರತದ ಪ್ರವಾಸಿಗರಿಂದ ಟರ್ಕಿಗೆ ಒಂದು ವರ್ಷಕ್ಕೆ ಹತ್ತು ಬಿಲಿಯನ್ ಡಾಲರ್ಸ್ ಆದಾಯ ಬರುತ್ತೆ. ಆದರೆ ಅದನ್ನು ನಮ್ಮ ವಿರುದ್ಧ ಯುದ್ಧವನ್ನು ಮಾಡೋಕ್ಕೆ ಪಾಕಿಸ್ತಾನಕ್ಕೆ ಕೊಡ್ತಾರೆ. ಇದು ಯಾವನಿಗ್ರಿ ಬೇಕೋ? ನಾವೇ ಕೊಟ್ಟು ಹೊಡೆಸಿಕೊಳ್ಳೋದು ಅಂದರೆ ಇದೇನೆ. ಪ್ರಪಂಚದಲ್ಲಿ ಬೇರೆ ದೇಶಗಳೇ ಇಲ್ವಾ, ಅಲ್ಲಿಗೆ ಹೋಗಿ ಅನ್ನೋದನ್ನು ಭಾರತ ಸರ್ಕಾರ ಈಗ ಹೇಳ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಭಾರತ ಈ ಬಾರಿ ಅಗ್ರೆಸಿವ್ ಮೋಡಲ್ಲಿದೆ. ಭಾರತ ಪದೇ ಪದೇ ಪಿ ಒ ಕೆಯ ಬಗ್ಗೆ ಮಾತಾಡ್ತಾ ಇದೆ. ಪ್ರಧಾನಿ ಮೋದಿ ಭಾಷಣದಲ್ಲೂ ಅದನ್ನೇ ಹೇಳ್ತಾ ಇದ್ದಾರೆ. ಆತಂಕವಾದದ ಬಗ್ಗೆ ಮತ್ತು ಪಿ ಒ ಕೆ ಎರಡೇ ವಿಷಯದ ಬಗ್ಗೆ ಮಾತ್ರ ಪಾಕಿಸ್ತಾನದ ಹತ್ರ ಮಾತಾಡೋದು, ಅದನ್ನು ಬಿಟ್ಟು ಮಾತಾಡೋಕೆ ಏನೂ ಇಲ್ಲ ಅಂತ ವಿದೇಶಾಂಗ ಸಚಿವಾಲಯ ಮೊನ್ನೆ ಹೇಳಿದೆ. ಪಿ ಒ ಕೆ ಖಾಲಿ ಮಾಡಿ pakistan, ಇಲ್ಲ ಅಂದರೆ ಮತ್ತೆ ಅನುಭವಿಸಬೇಕಾಗತ್ತೆ ಅನ್ನೋದನ್ನು. ಭಾರತ ಯಾವಾಗಲೂ ಪಿ ಒ ಕೆ ಬಗ್ಗೆ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡಿರೋದನ್ನು ನಾವ್ಯಾರು ನೋಡಿರೋಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ವಾರ್ನಿಂಗ್ ಮಾಡಿರೋದನ್ನು ನೋಡೋದು ಕನಸಿನ ಮಾತು ಬಿಡಿ. ಈಗ ಪಿ ಒ ಕೆ ಖಾಲಿ ಮಾಡಿ ಅಂತ ಹೇಳ್ತಾ ಇದೆ. ಅದು operation Sindoor ಆದ ತಕ್ಷಣ ಪ್ರಧಾನಮಂತ್ರಿಗಳ ಮಾತು, ವಿದೇಶಾಂಗ ಸಚಿವಾಲಯದ ಮಾತು, ಟ್ರಂಪ್ಗೆ ಭಾರತ ಹೇಳಿರೋದು, ಮಧ್ಯದಲ್ಲಿ ನೀನು ಬರೋ ಯೋಚನೆ ಮಾಡಬೇಡ ಟ್ರಂಪಣ್ಣ ಅಂತ. ಇದೆಲ್ಲವನ್ನು ನೋಡ್ತಾ ಇದ್ರೆ ಈಗಾಗಲೇ ಆಪರೇಷನ್ ಪಿ ಒ ಕೆ ಶುರುವಾಗಿ ಹೋಗಿದೆ. ಅದರಲ್ಲೂ Narendra Modi ಹೇಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಒಂದು ತೂಕ ಇರುತ್ತೆ. ಯಾಕಂದರೆ ಮಾಡೋದಕ್ಕೂ ಮೊದಲು ಹೇಳೋದು ಮೋದಿಯ ಗುಣ. operation Sindoor ಮಾಡೋದಕ್ಕೂ ಮೊದಲು ಹೇಳಿದ್ರು, ಉಗ್ರರನ್ನ ಮಣ್ಣಲ್ಲಿ ಮುಚ್ಚಿ ಹಾಕೋಕ್ಕೂ ಮೊದಲು ಅದನ್ನು ಹೇಳಿದ್ರು. ಈಗ ಪಿ ಒ ಕೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ವಿದೇಶಾಂಗ ಸಚಿವಾಲಯ ಹೇಳ್ತಾ ಇದೆ ಪಿ ಒ ಕೆ ಖಾಲಿ ಮಾಡಿ ಅಂತ. ಅಲ್ಲಿಗೆ ಅರ್ಥವನ್ನು ಮಾಡಿಕೊಳ್ಳಿ. ಈಗಾಗಲೇ ಭಾರತ ಎಪ್ಪತ್ತು ದೇಶಗಳಿಗೆ ಬ್ರೀಫ್ ಮಾಡಿದೆ, ನಾವು operation Sindoor ಆದಮೇಲೆ ನಾರ್ಮಲ್ ಆಗಿದ್ದೇವೆ, ಇದೇ ನಾವು ನಾರ್ಮಲ್ ಆಗಿರೋ ರೀತಿ. ನಾರ್ಮಲ್ ಅಂದರೆ ನಾವು ಹೀಗೆ ಇರೋದು. ಪ್ರತಿ ಸಲ ನಿಮಗೆಲ್ಲ ಫೋನ್ ಮಾಡಿ ಮಾಡಿ ಹೇಳೋಕೆ ಆಗಲ್ಲ, pakistan ಇದನ್ನು ಮಾಡ್ತು ಅದನ್ನು ಮಾಡ್ತು ಅಂತ ನೋಡಿ ಅಂತ ಹೇಳಲ್ಲ. ನಮಗೆ ಏನನ್ನು ಮಾಡಬೇಕೋ ಪಾಕಿಸ್ತಾನದ ವಿರುದ್ಧ ಅದನ್ನು ನಾವು ಮಾಡಿಕೊಂಡು ಹೋಗ್ತೀವಿ ಅಂತ. ಅಲ್ಲಿಗೆ ಅರ್ಥ ನಾವು ಏನು ಮಾಡಬೇಕೋ ಅದನ್ನು ಈಗಾಗಲೇ ಹೇಳಿದ್ದೀವಿ, ಏನನ್ನು ಮಾಡಬೇಕೋ ಅದನ್ನು ಮಾಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಇಪ್ಪತ್ತು ದಿನದಲ್ಲಿ ಪಿ ಒ ಕೆಗಾಗಿ ಮತ್ತೆ ಭಾರತ ಯುದ್ಧವನ್ನು ಶುರು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಪಾಕಿಸ್ತಾನದ ಕಾಮಿಡಿ ಪೀಸ್ ಪ್ರಧಾನಿ ಇದ್ದಾನಲ್ಲ shehbaz sharif, ಅಲ್ಲಿ ಸತ್ತಿರೋ ಉಗ್ರರಿಗೆ ಒಂದು ಕೋಟಿ ಪರಿಹಾರವನ್ನು ಕೊಡ್ತಾ ಇದ್ದಾನೆ. ಅದರಲ್ಲೂ ಉಗ್ರ ಮಸೂದ್ ಕುಟುಂಬದಲ್ಲಿ ಹದಿನಾಲ್ಕು ಜನರು ಸತ್ತಿದ್ದಾರೆ, ಅದು ನಮ್ಮೆಲ್ರಿಗೂ ಗೊತ್ತು. ಅವನಿಗೆ ಹದಿನಾಲ್ಕು ಕೋಟಿ ಕೊಡ್ತಾ ಇರೋದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಂಡು ಬಿಲ್ಡಪ್ ಕೊಡ್ತಾ ಇದ್ದಾನೆ. ಆ I M F ಅವ್ರಿಗೂ ಬುದ್ಧಿ ಇಲ್ಲ, ಅವರು ದುಡ್ಡನ್ನು ಕೊಟ್ಟಿದ್ರು ಅದನ್ನು ತಗೊಂಡು ಬಂದು ಇವನು ಉಗ್ರರಿಗೆ ಕೊಡ್ತಾ ಇದ್ದಾನೆ. ಮತ್ತೆ ಇಡೀ ಜಗತ್ತಿನ ಮುಂದೆ ನಾವು ಉಗ್ರರನ್ನು ಪೋಷಣೆ ಮಾಡ್ತೀವಿ ಅನ್ನೋದನ್ನು ಅವನೇ ತೋರಿಸಿಕೊಳ್ತಾ ಇದ್ದಾನೆ. ಅದಕ್ಕೆ ರೀ ನಾನು ಮೊದಲೇ ಹೇಳಿದ್ದು, ಈ ಪಾಕಿಗಳಿಗೆ ಏನನ್ನ ಬೇಕಾದರೂ ತಂದು ಕೊಡಬಹುದು, ಆದರೆ ಬುದ್ಧಿಯನ್ನು ಎಲ್ಲಿಂದ ತಗೊಂಡು ಬಂದು ಕೊಡೋದು ಅಂತ. ನಮ್ಮ ಅಕ್ಕಪಕ್ಕದಲ್ಲಿ ನಾಯಿಗಳು ಇದ್ದರೆ ಅವುಗಳ ಬಾಲವನ್ನಾದರೂ ಹೇಗಾದರೂ ಮಾಡಿ ಸರಿ ಮಾಡಬಹುದು ಏನೋ ಗೊತ್ತಿಲ್ಲ, ಆದರೆ ಈ ಪಾಕಿಸ್ತಾನವನ್ನು ಅದು ಯಾವನು ಸರಿ ಮಾಡೋಕ್ಕೆ ಆಗೋದೇ ಇಲ್ಲ.
ಇದು ಗೆಳೆಯರೆ, ಆಪರೇಷನ್ POK ಶುರುವಾಗಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.